ಲೇ ಸಂಗಬೋಲ ಅಭಿ, ರಘು ಅವರು ಲಕ್ಕಲ್ ಕ್ಯಾಪ್ಟನ್ ಆದ್ರೇನೋ ಲೇ, ಲಕ್ಕಲ್ ಉಳ್ಕೊಂಡಿರೋನ ನೀನು ಕಾಣ. ನಾಮಿನೇಷನ್ಗೆ ಬರೋಕ್ಕಾಗ್ದೇನೆ ಸೇಫ್ ಆಡ್ಕೊಂಡು ಇನ್ನೊಬ್ರು ಬಕೆಟ್ ಹಿಡ್ಕೊಂಡು ಅವ್ರವ್ರ ಕೈಗಾಲಲ್ಲಿ ಹಿಡ್ಕೊಂಡು ಆಟ ಆಡ್ತಿರೋನೇ ನೀನು. ನೀನು ರಘು ಅವ್ರಿಗೆ ಹೇಳ್ತಿದ್ಯಾ ಲಕ್ಕಲ್ ಕ್ಯಾಪ್ಟನ್ ಆಗಿರ್ತಾರೆ, ಲಕ್ಕಲ್ ಕಿಚ್ಚನ ಚಪ್ಪಾಳೆ ಸಿಕ್ಕಿರ್ತದೆ ಅಂತ. ನಿನ್ನ ಯೋಗ್ಯತೆಗೆ 8 ವಾರದಿಂದ ಒಂದು ಉತ್ತಮ ತಗೊಳಕ್ಕೆ ಯೋಗ್ಯತೆ ಕೆಪಾಸಿಟಿ ಇಲ್ಲ ನಿನಗೆ. ನೀನು ಅಶ್ವಿನಿ ಗೌಡ, ನೀನು 8 ವಾರದಿಂದ ದಬಾಕಿರೋದೆ ಅಷ್ಟೇ ಕಣಮ್ಮ, ಏನೂ ದಬಾಕಿಲ್ಲ ನೀನು. ಜಗಳ ಅನ್ನೋದೊಂದು ತೆಗೆದು ಇಟ್ಬಿಟ್ರೆ ಅಶ್ವಿನಿ ಗೌಡ ಅವ್ರು ಏನು ಮಾಡೋರು ಬಿಗ್ ಬಾಸ್ ಮನೇಲಿ? ಯಾರು ಗೊತ್ತಿದ್ದವ್ರು ಕಮೆಂಟ್ ಹಾಕಿ. ಆ್ಯಂಡ್ ಅದಾದಮೇಲೆ ಗಿಲ್ಲಿಗೆ ಟಾಸ್ಕ್ ಆಡೋಕೆ ಬರಲ್ಲ, ಅವ್ನು ಬರೀ ಮಾತಾಡ್ತಾನೆ. 1 on 1 Ashwini Gowda versus Gilli. Gilli 3 ball ಹಾಕಿದ್ದಾನೆ, ಪಜಲ್ ಜೋಡಿಸಿದ್ದಾನೆ, ಎಲ್ಲ ಮಾಡಿದ್ರು. ಈ ಅಮ್ಮಂದು ಇನ್ನೂ ಅರ್ಧನೇ ಅರ್ಧ ಪಜಲ್ ಜೋಡ್ಸೋಕ್ಕಾಗಿಲ್ಲ ಬೋರ್ಡ್ ಮೇಲೆ. ಆ ಬೋರ್ಡ್ನ ಕರೆಕ್ಟಾಗಿ ಹ್ಯಾಂಡಲ್ ಮಾಡೋಕ್ಕೆ ಕೆಪಾಸಿಟಿ ಇಲ್ಲ. ಆ್ಯಂಡ್ ಅದಾದಮೇಲೆ ಹೋಗ್ತಾರೆ, ನಾನು ಲೇಸಿಯಾಗಿ ಆಡಿದೆ, ನಾನು ಕೂಲಾಗಿ ಆಡಿದೆ. ನೀನು ಹೆಂಗಾದರೂ ಆಡು, ಫಸ್ಟ್ ಆಫ್ ಆಲ್ ಗೆಲ್ಲ ತಾಕತ್ತಿರಬೇಕು ಗಿಲ್ಲಿ ಎದುರುಗಡೆ ನಿನಗೆ. ಆ್ಯಂಡ್ ಅದಾದಮೇಲೆ ಈ ಅಶ್ವಿನಿ ಗೌಡ ಡ್ರಾಮಾ ಸ್ಟಾರ್ಟ್ ಆಗುತ್ತೆ. ರಘು ಅವ್ರದ್ದು ಮತ್ತು ಅಶ್ವಿನಿ ಗೌಡ ಅವ್ರದ್ದು ಜಗಳ ಆಗಿರುತ್ತೆ. ಯಮ್ಮ ಯಾರಿಗೆ ಬೇಕಾದ್ರು ಹೋಗಲ್ಲ ಬಾರಲ್ಲ ಅನ್ಬೋದು, ಬೇರೆಯವ್ರಿಗೆ ಐಡೆಂಟಿಟಿನೇ ಇಲ್ಲ ಗುರು. ಬೇರೆಯವರೆಲ್ಲ ಕರ್ನಾಟಕದಿಂದ ಬಂದಿಲ್ಲ, ಉಗಾಂಡದಿಂದ ಬಂದ್ಬಿಟ್ಟವ್ರೆ. ಯಮ್ಮ ಮಾತ್ರ ಕರ್ನಾಟಕ ಹೋರಾಟಗಾರ್ತಿ, ಕನ್ನಡದಿಂದ ಬಂದಿರೋದು. ಮಿಕ್ದವರೆಲ್ಲ ಪಾಪ ಉಗಾಂಡ, ಪಾಕಿಸ್ತಾನದಿಂದ ಬಂದ್ಬಿಟ್ಟವ್ರೆ. ರಘು ಅವ್ರಿಗೆ ಹೋಗಲೇ ಬಾರಲೇ ಅಂತ ಹೇಳ್ಬೋದು, ಬಾಯಿಗೆ ಬಂದಂಗೆ ಮಾತಾಡ್ಬೋದು, ಏಕವಚನದಲ್ಲಿ ಕರಿಬೋದು. ಆ ಅಪ್ಪ ಒಂದೇ ಒಂದ್ಸತಿ ನೀನು ಅಂದಿದ್ದಕ್ಕೆ ಈ ಅಮ್ಮ ಹತ್ತಿ ಉರಿದು ಊರು ಬಾಗ್ಲಾಗಿ ಮನೆಗೆ ಹೋಗ್ತೀನಿ ಅಂದರು. ಡೋರ್ ತೆಗಿಲಿಲ್ಲ ಇವರು, ತೆಗೆಯೋದು ಇಲ್ಲ ಬಿಡಿ. ಆ್ಯಂಡ್ ಅದಾದ್ಮೇಲೆ ಪಾಪ ರಘು ಅವ್ರು ಒಳಗಡೆ ಹೋಗಿ ಕುತ್ಕೋತಾರೆ, ಆದ್ರೂ ಈ ಅಮ್ಮನ ಬಾಯಿ ನಿಲ್ಸಲ್ಲ. ಆ್ಯಂಡ್ ಈ ಸ್ಪಂದನ, ಧನು ಇವರೆಲ್ಲರೂ ಬಂದ್ಬಿಟ್ಟು ರಘು ಅವ್ರಿಗೆ ಹೇಳ್ತಿದ್ದೀರಾ ಮಾತಾಡ್ಬೇಡಿ ಮಾತಾಡ್ಬೇಡಿ ಅಂತ. ನಿಮಗೆ ತಾಕತ್ತಿದ್ರೆ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರಿಗೆ ಹೇಳ್ರಿ, ಯಾಕ್ರಿ ರಘು ಅವ್ರಿಗೆ ಹೇಳ್ತಿದ್ದೀರಾ? ರಘು ಅವ್ರೊಬ್ಬರನ್ನ ಏಕವಚನದಲ್ಲಿ ಮಾತಾಡಿರ್ತಾರೆ. ಆ್ಯಂಡ್ ಅಭಿ ಲೇ, ನಿನ್ನ ಯೋಗ್ಯತೆಗೆ ಒಂದೇ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ಗೆ ಮಾರ್ಕೊಬಿಟ್ಟಲ್ಲ ನೀನು. ಬಂದ್ಬಿಟ್ಟು ಹೇಳ್ತವನೆ ರಘು ಅವ್ರದ್ದೇ ತಪ್ಪು ಅಂತ. ನಿನ್ನ ಯೋಗ್ಯತೆಗೆ ಟಾಸ್ಕ್ ಆಡು, ಗೆಲ್ಲು, ಸ್ಟ್ಯಾಂಡ್ ತಗೋ, ಎಂಟರ್ಟೈನ್ಮೆಂಟ್ ಮಾಡು, ಆಮೇಲೆ ಮಾತಾಡು. ನಿನ್ನೆ ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೆಗೆ 0 ಇಷ್ಟು ದಿವಸ ಆದರು. ನೀನು ಉಳ್ಕೊಂಬಂದಿರೋದೇ ನಾಮಿನೇಷನ್ ಇಂದ. ನಾಮಿನೇಷನ್ ಆಗಿದ್ರೆ ಯಾವತ್ತೂ ಹೋಗ್ಬೇಕಾಗಿರೋ ಬಚ್ಚ ನನ್ನ ಮಗ ನೀನು. ನೀನು ಹೋಗ್ಬಿಟ್ಟು ರಘುಗೆ ಲಕ್ಕು ಅದು ಇದು, ಗಿಲ್ಲಿ ಏನೋ ಮಾಡ್ದೇನೆ ಇದ್ದಾನೆ, ನೀನು ಏನು ಕಿತ್ತು ಗುಡಿ ಹಾಕಿದ್ಯಾ ಬಿಗ್ ಬಾಸ್ ಮನೇಲಿ ಇದ್ದಾನೆ, ಒಂದ್ಸತಿ ನೋಡ್ಕೊಂಬ. ಆ್ಯಂಡ್ ಫೈನಲಿ ನಿನ್ನೆ ಟಾಸ್ಕ್ ಅಂತ ಬಂದಾಗ ಧ್ರುವಂತ ಗಿಲ್ಲಿ ಅವರೆಲ್ಲ ಒಂದೇ ಟೀಮಲ್ಲಿ ಆಡಿದ್ರು. ಧ್ರುವಂತು, ಗಿಲ್ಲಿ, ರಘು ಎಲ್ಲರೂ ಸಖತ್ತಾಗಿ ಆಡಿದ್ರು. ಆ್ಯಂಡ್ ಎಸ್ಪೆಷಲಿ ರಾಶಿ ತುಂಬಾ ಚೆನ್ನಾಗಿ ಆಡಿದ್ರು. ರಕ್ಷಿತಾ ಶೆಟ್ಟಿ ಇದ್ಲು ಈ ಸತಿ ಗಿಲ್ಲಿ ತಂಡದಲ್ಲಿ. ಆ್ಯಂಡ್ ಫೈನಲಿ ಗೆದ್ರು. ಗೆದ್ದಾದ್ಮೇಲೆ ಒಂದು ಪವರ್ ಕೊಡ್ತಾರೆ. ಪವರಲ್ಲಿ ನಮ್ಮ ಗಿಲ್ಲಿ ಎಲ್ಲರೂ ಹೇಳ್ತಿದ್ರು, ಯಾರು ಅಶ್ವಿನಿ ಗೌಡ ಅವರೆಲ್ಲ ಡಿಸ್ಕಷನ್, ಇವನು ಕಾವ್ಯಂಗೆ ಕೊಡ್ತಾನೆ, ಈ ಧನು ಹೋಗ್ಬಿಟ್ಟು ಇವನು ಸೇಫ್ ಗೇಮರು, ಸಂಘಬಲ ನನ್ನ ಮಗನ, ಇವನು ಹೋಗ್ಬಿಟ್ಟು ಮಾತಾಡ್ತಾ ಇರ್ತಾನೆ, ಇವನು ಕಾವ್ಯಂಗೆ ಕೊಟ್ಬಿಡ್ತಿದ್ದ ಹಾಗೆ ಹೇಗೆ ಅಂತ. ಫೈನಲಿ ಎಲ್ಲರಿಗೂ ಬಗ್ನಿ ಕೂಟ ಇಟ್ಟು ಗಿಲ್ಲಿ ನಾನು ಆಡೋದೇ ನ್ಯಾಯವಾದ ಆಟ ಅಂದ್ಬಿಟ್ಟು ಫೈನಲಿ ಮತ್ತೆ ಹೋಗ್ಬಿಟ್ಟು ರಾಶಿಕಾ ಕೊಡ್ತಾನೆ. ಆ್ಯಂಡ್ ರಾಶಿಕಾ ಡಿಸರ್ವ್ಸ್ ಕೂಡ ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವ್ರನ್ನ ಫಿಕ್ಸ್ ಆಗ್ಬಿಟ್ಟಾರೆ ಫೈನಲಿಸ್ಟ್ ಕಂಟೆಸ್ಟೆಂಟ್ ಮಾಡಲೇಬೇಕು ಅಂತ. ಡೈರೆಕ್ಟ್ ನಾಮಿನೇಟ್ ಆದವರು ಟಾಸ್ಕು ಕೂಡ ಆಡ್ಬೋದು. ಆ್ಯಂಡ್ ಈ 3 ಜನ ಏನು ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗೋರು, ಇವರು ಆಡಿ ಗೆದ್ದು ಅಶ್ವಿನಿ ಗೌಡ ವಿರುದ್ಧ ಆಡ್ಬೇಕಂತೆ. ಇದು ಯಾವ ಸೀಮೆ ನ್ಯಾಯ ಅಂತ ಗೊತ್ತಾಗ್ಲಿಲ್ಲ ನನಗೆ. ಅದೇ ಅಶ್ವಿನಿ ಗೌಡನ ಹೆಂಗಾರ ಮಾಡಿ ಫೈನಲಿಸ್ಟಿಗೆ ತರಬೇಕು ಅಂತ ಕಾಯ್ತವ್ರೆ. ಯಮಂಗೆ ಯಾರಿಗೂ ಓಟ್ ಹಾಕ್ತಾರೆ ಇಷ್ಟು ದಿವಸ ಆದ್ರೂ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅಂದರೆ? 8 ವಾರದಿಂದ ಕಿತ್ತು ಗುಡ್ಡೆ ಹಾಕಿರೋದಂದ್ರೆ ಏನೂ ಇಲ್ಲ ಸಾಧನೆ. ಸೊ ನೋಡೋಣ ಏನಾಗುತ್ತೆ ಈ ವಾರದ ಕಿಚ್ಚನಕ್ಕ ಚಂಪ ಪಂಚಾಯತಿಲಿ, ಇದಕ್ಕೆಲ್ಲ ಉತ್ತರ ಸಿಗುತ್ತಾ ಅಂತ.